ಆಮೇಲೆ ಮಾತಾಡೋಣ. ಅಲ್ಲ, ಏನ್ ಮಾತಾಡ್ಬೇಕು ಅಂತ ಹೇಳ್ಬೇಕಲ್ಲ. ಈಗ ನಾವ್ ಯಾಕೆ ಸೇರ್ಕೊಂಡಿದ್ದೀವಿ, ಏನ್ ಉದ್ದೇಶ ಅಂತ ಏನಾರ ಹೇಳ್ರಿ.
ಸರ್, ನೀವು ತುಂಬಾ ಲೇಟಾಗಿ ಬಂದ್ರಿ. ಅದೆಲ್ಲ ಮರ್ತ್ಬಿಟ್ಟಿದ್ವಿ.
ಆಕ್ಚುಲಿ ನನಗೆ ಗೊತ್ತಿಲ್ವಲ್ಲ ಏನು.
ಓಕೆ.
ನೀವೆಲ್ಲ ಇಷ್ಟು ವರ್ಷಗಳಾದ್ಮೇಲೂ ನಮ್ಮನ್ನೆಲ್ಲ ಇಷ್ಟೊಂದು ಪ್ರೀತಿಯಿಂದ, ಗೌರವದಿಂದ ಸೇರಿಸಿ ಇಷ್ಟೊಂದೆಲ್ಲ ನಮ್ಮನ್ನ ಮನಸ್ಸಲ್ಲಿ ಇಟ್ಕೊಂಡಿರ ಅನ್ನೋದಕ್ಕೆ ನಮ್ಮ ಮನಸ್ಸು ತುಂಬಿ ಬಂದ್ಬಿಟ್ಟಿದೆ. ನಮ್ಗೆ ತುಂಬಾ ಸಾರ್ಥಕ ಅನಿಸ್ತಾ ಇದೆ ನಮ್ಮ ಶಿಕ್ಷಣದ ವೃತ್ತಿ. ನಿಮ್ಮನ್ನೆಲ್ಲ ನೋಡಿ ತುಂಬಾ ಖುಷಿ ಆಗ್ತಾ ಇದೆ. ಚೆನ್ನಾಗಿ ಇನ್ನ ಎತ್ತರಕ್ಕೆ ಎತ್ತರಕ್ಕೆ ಹೋಗಿ ಅಂತ ನಾನು.
ಆಕ್ಚುಲಿ ನಾನು ಜಾಸ್ತಿ ಮಾತಾಡ್ತೀನಿ. ಪ್ರಾರಂಭದಲ್ಲಿ ನೀವೆಲ್ಲ ಮಾತಾಡ್ಬಿಡಿ, ಕೊನೆಯಲ್ಲಿ ನಾನು ಮಾತಾಡ್ತೀನಿ ಅಂತ ಹೇಳ್ತಾ ಇದ್ದೆ. ಮತ್ತು ತುಂಬಾ ಡಿಸ್ಟರ್ಬೆನ್ಸ್ ಆಗ್ತಾ ಇದೆ. ಡಿಸ್ಟರ್ಬೆನ್ಸ್ ಆದಾಗ ಅಲ್ಲ, ಆಕ್ಚುಲಿ ನಿನ್ನೆ ಎಲ್ಲ ಮೊನ್ನೆ ನಾವು ಶಿಕ್ಷಕರ ದಿನಾಚರಣೆನ ಆಚರಿಸಿದ್ದೀವಿ. ಒಂದು ಅಕ್ಷರ ಕಲಿಸಿದ ಗುರು ಅಂತ ಹೇಳ್ತಾರೆ. ನಮ್ದು ಹರಟೆ ಹೊಡೆಯಕ್ಕೆ, ಕಾಲಹರಣ ಮಾಡಕ್ಕೆ ಮೊಬೈಲ್ ಇದೆ, ಮನೆ ಇದೆ, ಗಂಡ ಇದ್ದಾರೆ, ಮಕ್ಕಳಿದ್ದಾರೆ, ಟೈಮ್ ತುಂಬಾ ಇದೆ. ಓ, ಹೆಂಡತಿನೂ ಇದ್ದಾರೆ. ಉಂಡಣ್ಣ ಉಂಡಣ್ಣ ಅಲ್ಲ, ನಾನು ಅಲ್ಲಿ ಬರ್ತಾ ಇದ್ದೆ, ಅವ್ರು ಆಟ ಮಾಡ್ತಾ ಇದ್ದಾರೆ. ಆಕ್ಚುಲಿ ನಿಮ್ಗೆಲ್ಲ ಈ ತರ ಟೀಚರ್ಸ್ ನ ಒಂದ್ ಕಡೆ ಸೇರಿಸ್ಬೇಕು ಅಂತ ಥಾಟ್ ಬಂದಿದೆ ಅಲ್ವಾ, ಅದಕ್ಕೊಂದು ಚಪ್ಪಾಳೆ. ನಿಮ್ಮ ಜೀವನದಲ್ಲಿ ಬದಲಾವಣೆ ತಂದ ವ್ಯಕ್ತಿಗಳು ಯಾರಾದ್ರೂ ಇದ್ರೆ ಅದು ನಮ್ಮ ಟೀಚರ್ಸ್ ಮಾತ್ರ. ಮುಖ್ಯವಾಗಿ ಈ ಅಕ್ಷರ ನಮ್ಮ ಬಾಲ್ವಾಡಿ, ಅಂಗನವಾಡಿ ಅಂತ ಹೇಳಿ ಹೇಳ್ತೀವಿ, ಅಲ್ಲಿ ಆ ಐ ಬರ್ಸಿರ್ತಕ್ಕಂಥ, ABCD ಬರ್ಸಿರ್ತಕ್ಕಂಥ ಮೇಷ್ಟ್ರನ್ನ ನಾವು ಮರೆಯಲ್ಲ. ನಿನ್ನೆ ಫಸ್ಟ್ ಟೈಮ್ ನನ್ನ ಇಷ್ಟು ಮೊಬೈಲ್ ಬಂದ ಮೇಲೆ ನನ್ನ ಇಷ್ಟೂ ವರ್ಷಗಳ ಜೀವನದಲ್ಲಿ ನನ್ನ ಟೀಚರ್ಗೆ, ನನ್ನ ಅಚ್ಚುಮೆಚ್ಚಿನ ಟೀಚರ್ಗೆ ವಿಶ್ ಮಾಡ್ಲಿಕ್ಕೆ ಆಗಿಲ್ಲ. ಅಷ್ಟು ಬ್ಯುಸಿ ಆಗ್ಬಿಟ್ಟಿದ್ದೀನಿ. ಅವರು ಪ್ರತಿದಿನ ನನಗೆ ಗುಡ್ ಮಾರ್ನಿಂಗ್ ಹೇಳೋರು, ಆ ಟೀಚರ್ ಗುಡ್ ನೈಟ್ ಹೇಳೋರು. ಶಿಕ್ಷಕರ ದಿನಾಚರಣೆ ದಿನ ಅವರು ನನಗೆ ಮೆಸೇಜ್ ಹಾಕ್ಲಿಲ್ಲ. ನಾನು ವಿಶ್ ಮಾಡಲಿಲ್ಲ ಅಂತ ಅವ್ರ ಬಾಧೆ, ನನಗೆ ಮೆಸೇಜ್ ಬಂದಿಲ್ಲ ಅಂತ ನನಗ್ ಬಾಧೆ. ಗೊತ್ತಾಗಿದ್ದು ನಿನ್ನೆ, ಮೊನ್ನೆ ನಾನು ನೋಡ್ಲಿಲ್ಲ.
ಅವರು ನಾನು ನಿಮ್ಗೆ ಪಾಠ ಮಾಡೋ ಸಂದರ್ಭದಲ್ಲಿ ಹೇಳಿದೀನೋ ಇಲ್ಲೋ ಗೊತ್ತಿಲ್ಲ, ಇನ್ನೊಂದ್ಸಲ ನೆನಪಿಸ್ತೀನಿ. TV Thimmappa Venkatesh ಅಂತ ಮದ್ದೂರಲ್ಲಿ, ಮೂಲತಃ ಮದ್ದೂರಿನವರು, ಚಿಕ್ಕತಿರುಪತಿ ಶಾಲೆ ಸರ್ಕಾರಿ ಪ್ರೌಢಶಾಲೆಗೆ ಟೀಚರ್ ಆಗಿ ಬಂದ ಮೇಲೆ ಸುಮಾರು ಒಂದು 20 ವರ್ಷ ಕಾಲ ಆ ಇಡೀ ಶಾಲೆನ ತನ್ನ ಬೆನ್ನ ಮೇಲೆ ಹೊತ್ತು ಮುನ್ನಡೆಸಿದಂತಹ ಅತ್ಯದ್ಭುತವಾದ ಟೀಚರು. ಸ್ವತಂತ್ರ ಸಂಗ್ರಾಮದ ಪಾಠಗಳನ್ನ ಬೋರ್ಡ್ ಮೇಲೆ ಬರೆದು ಬಿಟ್ಟು ಪಾಠ ಮಾಡ್ತಾ ಇದ್ರೆ ಆ ಯುದ್ಧದ ಸನ್ನಿವೇಶಗಳೆಲ್ಲ ನಮ್ಮ ಕಣ್ಣು ಮುಂದೆ ಹಾದು ಹೋಗವು, ಅಷ್ಟು ಚೆನ್ನಾಗಿ ಪಾಠ ಮಾಡೋರು. ಟಿ ವೆಂಕಟೇಶ್, ತಿಮ್ಮಪ್ಪ ವೆಂಕಟೇಶ್ ಅಂತ ಈಗ ಮೈಸೂರಲ್ಲಿ ಅವರು ವಿಶ್ರಾಂತ ಜೀವನವನ್ನು ಸಾಗಿಸ್ತಾ ಇದ್ದಾರೆ. ಕ್ರೈಸ್ಟ್ ಕಾಲೇಜಲ್ಲಿ ಡಿಗ್ರಿ ಓದ್ಬೇಕಾದ್ರೆ ಲೇಖನ ಬರೀಲಿಕ್ಕೆ ಒಂದು ಅವಕಾಶ ಇತ್ತು, ನಿಮ್ಮ ಜೀವನದಲ್ಲಿ ಬದಲಾವಣೆ ತಂದ ವ್ಯಕ್ತಿ ಯಾರು ಅಂತ. ನನ್ನ ಪುಣ್ಯಕ್ಕೋ ಏನೋ ಬರೆದಿದ್ದೆ, ಅದು ಫಸ್ಟ್ ಪ್ರೈಸ್ ಬಂದು ಆ ಲೇಖನ ಕ್ರೈಸ್ಟ್ ಕಾಲೇಜಿನ ಇಯರ್ಲಿ ಒಂದು ಬುಕ್ ರಿಲೀಸ್ ಮಾಡ್ತಾರೆ, ಅದರಲ್ಲಿ ಅದು ಪ್ರಸಾರ ಆಗಿತ್ತು. ಅದು ಆ ಬುಕ್ ಅನ್ನ ನಾನು ಅವ್ರಿಗೆ ಕೊಟ್ಟಿದ್ದೆ, ಅವರು ಹತ್ಕೊಂಡ್ಬಿಟ್ಟಿದ್ರು. ಅಂದ್ರೆ ಟೀಚರು ನಮ್ಮ ಭಾವ, ಟೀಚರು ನಮ್ಮ ಭಕ್ತಿ, ಟೀಚರು ನಮ್ಮ ಖುಷಿ. ನಮ್ಮ ಜಾಸ್ತಿ ಯಾರಾದ್ರೂ ಹೊಡೆದಿದ್ರೆ ಬೈದಿದ್ರೆ ಟೀಚರೇ, ಆದ್ರೆ ನಮಗೆ ತುಂಬಾ ಇಷ್ಟ ಆಗುವ ವ್ಯಕ್ತಿನೂ ಸಹ ಟೀಚರ್. ಅದನ್ನ ಎಷ್ಟು ಪದಗಳಲ್ಲಿ ಏನ್ ಹೇಳಿದ್ರು ವರ್ಣಿಸಕ್ಕೆ ಸಾಧ್ಯನೇ ಇಲ್ಲ. ಆಕ್ಚುಲಿ ಮಂಜುಳಾ ಮೇಡಮ್ ಬಂದಿದಾರ, ನಮ್ಮ ಸೀನಿಯರ್? ಮಂಜುಳಾ ಮೇಡಮ್ ನನಗೆ ಪಾಠ ನನ್ನ ಗಂಧ ಗಾಳಿ ಗೊತ್ತಿಲ್ಲ. Cambridge english school ಬಂದದ್ದು ಅನಿವಾರ್ಯ. ಮಂಜುಳಾ ಮೇಡಮ್ ಅವ್ರ ಮನೇಲೇನೋ ಹೆಚ್ಚು ಕಡಿಮೆ ಆಗಿತ್ತು, ಸೂತಕ ಆಗಿತ್ತು, ನಾನು ಬರ್ಲಿಕ್ಕಾಗಲ್ಲ ಅಂತಂದಾಗ ಒಂದು 3 ತಿಂಗಳು ನೀವು ಹೋಗಿ ಪಾಠ ಮಾಡಿ ಬಂದ್ಬಿಡಿ, ಆ SLC ಮಕ್ಕಳಿಗೆ ನೋಟ್ಸ್ ಬರ್ದು ಕೊಟ್ಟು ಬಂದ್ಬಿಡಿ, ಅಷ್ಟು ಸಾಕು ಅಂತ ಹೇಳಿದ್ರು. ಬಂದ್ವಿ. ಬಂದಾಗ ನನಗಿನ್ನೂ ನೆನಪಿದೆ, 2003 ಮೇ ಬಿ ಇದೇ ತಿಂಗಳು 3ನೇ ತಾರೀಕು, 9ನೇ ತಿಂಗಳ 10ನೇ ತಿಂಗಳ ಸ್ವಲ್ಪ ಕನ್ಫ್ಯೂಸ್ ಇದೆ. 3ನೇ ತಾರೀಕು ಕಾಲೇಜಿಗೆ ಬಂದಾಗ ಆವಾಗ ನಾವು ನನ್ನ ಸ್ವಲ್ಪ ಬರವಣಿಗೆ ಇದೆ, ಒಂದ್ 2
ವರ್ಷ ಆಯ್ತು. ಯಾವಾಗ ಗ್ರೂಪ್ ಮಾಡಿ ಎಲ್ಲರೂ ಇನ್ವೈಟ್ ಮಾಡಿದ್ರು, ಆವಾಗ so many children so respect ಕೊಡ್ತಾ ಇದ್ದಾರೆ. ನಾವು ಟೀಚ್ ಮಾಡೋದಕ್ಕೂ ಒಂದು ಒಳ್ಳೆ ಇದಾಯ್ತು, ವ್ಯಾಲ್ಯೂ ಬಂತು. ಆಮೇಲೆ ಆಲ್ ವೆಲ್ ಸೆಟಲ್, ಚೆನ್ನಾಗಿದೆ. ಅದರಿಂದ ನಮ್ಗೆ ತುಂಬಾ ಖುಷಿ ಆಯ್ತು. ಒಂದು ಸ್ಮಾಲ್ ಸ್ಕೂಲಿಂದ ಗ್ರೋ ಅಪ್ ಆಗಿ ಇವಾಗ ಒಳ್ಳೊಳ್ಳೆ MNC company, ಬೇರೆ ಬೇರೆ ಬಿಸ್ನೆಸ್ ಎಲ್ಲದಕ್ಕೂ ಎಲ್ಲರೂ ಹೇಳಿದ್ರು ತುಂಬಾ ಚೆನ್ನಾಗಿ ಸೆಟ್ಲ್ ಆಗಿದ್ದಾರೆ ಕಂಪೇರ್ ಟು ಅದರ್ಸ್ ಅಂತ.
ಚೆನ್ನಾಗಿದ್ದೀರಾ? ಚೆನ್ನಾಗಿದೆ, ಎಲ್ಲ ಸೆಟ್ ಆಗೋದು.
ಅದಕ್ಕೆ ಹೇಳಿ ನಾವು ಟೀಚ್ ಮಾಡೋದು ನಮ್ದು basic nursery, LKG, UKG. ಅದೇ ಪಿಲ್ಲರ್. ಅದು ಈ ತರ ನೀವು ಗ್ರೋ ಅಪ್ ಆದ್ಮೇಲೆ ನಾವು ಮಾಡಿದ್ದು ಸಾಧ್ಯ. We are in good way, we are good teacher ಅಂತ So happy to see you all and continue ಹೀಗೆ ಮಾಡಿ. ಏನು ಎಲ್ಲರೂ ತುಂಬಾ ಎಫರ್ಟ್ಸ್ ಕೊಟ್ಟಿದ್ದೀರಾ.
ಅದು ಇಟ್ಕೊಂಡಿರೋದಕ್ಕೆ ಅದು
We should thank each and everyone, each and every teacher. ಯಾರ್ಯಾರು ಎಫರ್ಟ್ಸ್ ಹಾಕಿದ್ದಾರೆ ಎಲ್ಲರಿಗೂ ತುಂಬಾ thanks for each and every children. So we are so happy from nursery teacher and
ದೇವರು ನಿಮಗೆ ಚೆನ್ನಾಗಿ ಆಯುಷ್ ಆರೋಗ್ಯ ಕೊಟ್ಟು ಇನ್ನು ಎತ್ತರಕ್ಕೆ ಬೆಳಿಬೇಕು ನೀವು.
ಅಲ್ಲ, not prepared, that's my heart.
ತುಂಬಾ ಸಂತೋಷ ಆಗ್ತಾ ಇದೆ ನಿಮ್ಮನ್ನೆಲ್ಲ ನೋಡಿ. ನಾವೆಲ್ಲ 25 years back we are the teachers in Cambridge English School, okay? I am a first standard A section class teacher, okay? My name R.S. Raghaveni ಅಂತ. ಓಕೆ, ನನ್ನ ಕೊಲೀಗ್ಸ್ ಎಲ್ಲ ಇಲ್ಲಿದ್ದಾರೆ. I
Hello, I'm Shailaja. My voice is not proper actually. It's me to marketing both same class section. You are all kind towards my heart. Now we are very high. I'm happy to see someone into corporate, someone into business IT. I'm happy to meet colleagues. I wish you all very best in your life and share your health. Thank you. And hugs and kisses.
Hello, I'm Zeenat. I was handling second standard and I'm very happy that you have invited. ಇಷ್ಟು ಗೌರವ ಕೊಟ್ಟು ನಮ್ಮನ್ನ ಎಲ್ಲ ಇಷ್ಟು ಪ್ರೀತಿಯಿಂದ ನೀವೆಲ್ಲ ನಮ್ಮನ್ನ ಇಷ್ಟು ಅರೇಂಜ್ ಮಾಡಿ ಎಲ್ಲ ಇದು ಮಾಡಿರಲ್ಲ, ತುಂಬಾ thanks and God bless you all, and you all should succeed. I pray every time, I pray in my prayer you all will be there and everything should be nice in your life, success in your life. Thank you so much. Once again, I am thanking you all for inviting us and giving us so much ಗೌರವ. Jai Karnataka. Jai Jai Cambridge students. Thank you.
Thank you, thank you.
Jai Bharat Mata. Jai. Jai Bharat Mata ki Jai.
Good afternoon, one and all present here. It's a great privilege for me after so long year. Though I don't know if my heart is welcoming with happiness. By God's grace, I could see the darlings here who are presented and welcomed heart with whole heart. I don't know how to be grateful and show gratitude to you people. That's a pleasure for me to join here. As Sunil called me, happened also. So my heartful thanks to all the group of you. May God bless you all, ma'am.
Thank you.
Love you, darling.
This is Sumitra. Even I am the student of the same school. And I am the teacher also. And many of them I don't know, but I know all the teachers here because they were the teachers for me also. And thank you for everyone here.
Thank you.
Thank you, students.
Thank you, ma'am.
Ma'am ಮಾತಾಡಿ, ವಾಣಿ ಮ್ಯಾಮ್. ಮ್ಯಾಮ್ ಮಾತಾಡಿ.
My favorite ma'am, Vani ma'am.
Thank you very much study ನನ್ನ ಇನ್ವೈಟ್ ಮಾಡ್ಕೊಂಡಿದ್ದಕ್ಕೆ. ನಾನು ನಿಜ ಮಿಸ್ ಮಾಡ್ಕೊಂಡಿದ್ದೆ. ಅಷ್ಟೇ, ಎಲ್ಲ ಹೇಳಿದಾಗ ನಾನು ಎಲ್ಲ ಮಾಡ್ಕೊಂಡಿದ್ದೆ. ನಾನು ಥರ್ಡ್ ಸ್ಟ್ಯಾಂಡರ್ಡ್ ನಾನು ಹ್ಯಾಂಡಲ್ ಮಾಡ್ತಿದ್ದೆ. ಏನಿಲ್ಲ. God bless you all and be successful in life and always be happy. Health ಚೆನ್ನಾಗಿರಲಿ, ಎಲ್ಲರೂ ಚೆನ್ನಾಗಿರಲಿ, ಎಲ್ಲರೂ ಚೆನ್ನಾಗಿರಿ. And thank you very much.
Thank you, ma'am.
Thank you very much study ನನ್ನ ಇನ್ವೈಟ್ ಮಾಡ್ಕೊಂಡಿದ್ದಕ್ಕೆ. ನಾನು ನಿಜ ಮಿಸ್ ಮಾಡ್ಕೊಂಡಿದ್ದೆ. ಅಷ್ಟೇ, ಎಲ್ಲ ಹೇಳಿದಾಗ ನಾನು ಎಲ್ಲ ಮಾಡ್ಕೊಂಡಿದ್ದೆ. ನಾನು ಥರ್ಡ್ ಸ್ಟ್ಯಾಂಡರ್ಡ್ ನಾನು ಹ್ಯಾಂಡಲ್ ಮಾಡ್ತಿದ್ದೆ. ಏನಿಲ್ಲ. God bless you all and be successful in life and always be happy. Health ಚೆನ್ನಾಗಿರಲಿ, ಎಲ್ಲರೂ ಚೆನ್ನಾಗಿರಲಿ, ಎಲ್ಲರೂ ಚೆನ್ನಾಗಿರಿ. And thank you very much.
Thank you, ma'am.